ಕೃಷ್ಣಮೂರ್ತಿ ಅಂತೇಳಿ. ಬಂಧುಗಳೇ, ಏಳನೇ ವೇತನ ಆಯೋಗದ ಮುಖ್ಯಸ್ಥರಾಗಿ ಮಾಜಿ ಮುಖ್ಯ ಕಾರ್ಯದರ್ಶಿಗಳಾದಂಥ ಸುಧಾಕರ್ ಅವರ ನೇಮಕ ಆಯಿತು. ವರದಿ ಅನುಷ್ಠಾನಕ್ಕೂ ಭಾಳಷ್ಟು ತಡೆಗಳಾಯಿತು. ಹೋರಾಟ ಮಾಡಿ ಬಿ ಜೆ ಪಿ ಗೌರ್ಮೆಂಟ್ ಇರಬೇಕಾದ್ರೆ ಹದಿನೇಳು ಪರ್ಸೆಂಟು ಇಂಟ್ರಿಮ್ ರಿಲೀಫನ್ನು ತೊಗೊಳ್ಲಿಕ್ಕೂ ಕೂಡ ಭಾಳ ಕಷ್ಟಪಟ್ವಿ. ಆದರೆ ವರದಿ ಏನೋ ಕೊಟ್ಟರು, ವರದಿ ಕೊಡೋ ಹೊತ್ತಿಗೆ ಅವ್ರು ಏನು ಮಾಡಿದರು ಅಂದರೆ, ಈ ವರದಿ ಅನುಷ್ಠಾನವನ್ನು ಸರ್ಕಾರದ ನಿರ್ಧಾರಕ್ಕೆ ಬಿಟ್ಟಿರೋವಂಥದ್ದು ಅಂತ ಹೇಳಿ ಹೇಳಿಬಿಟ್ರು. ವರದಿ ಅನುಷ್ಠಾನಗೊಳಿಸ್ಬೇಕಾದ್ರೆ ಯಾಕೆ ನಮ್ಮನ್ನು ಕಡೆಗಣಿಸಿದ್ರು ಅಂತ ನಮಗೂ ಗೊತ್ತಾಗ್ತಿಲ್ಲ. ಆ ಆದೇಶದಲ್ಲಿ ಏನಿದೆ ಅಂದರೆ, ಒಂದು ಏಳು ಇಪ್ಪತ್ತೆರಡರಿಂದ ಕಾಲ್ಪನಿಕ ವೇತನ, ನೋಷನ್ ಇಂಕ್ರಿಮೆಂಟ್, ಆದರೆ ಹಣಕಾಸಿನ ಸೌಲಭ್ಯ ಇರೋದು ಒಂದು ಎಂಟು ಇಪ್ಪತ್ನಾಲ್ಕರಿಂದ ಅಂತ ಆದೇಶ ಹೇಳುತ್ತೆ. ಸಾಮಾನ್ಯ ಜನರಿಗೂ ಕೂಡ ತಿಳುವಳಿಕೆ ಬರುವಂಥ ವಿಷಯ ಇದು. ಈಗ ಮೂಗಿಗೆ ತುಪ್ಪ ಹಚ್ಚಿದ್ದಾರೆ, ಬಾಯಿಗೆ ತಿನ್ನೋ ಯೋಗ ನಮಗಿಲ್ಲ. ನಾವು ರಿಟೈರ್ಮೆಂಟ್ ಆಗುವಂಥವ್ರು, ನಮಗೆ ನಾವು ಕೇಳ್ತಿರೋದು ಯಾವ ಬೋನಸ್ ಕೊಡಿ ಅಂತ ಕೇಳ್ತಿಲ್ಲ, ನಮಗೆ ಕೊಡಬೇಕಾದಂಥ ಪೆನ್ಷನ್ ಬೆನಿಫಿಟ್ಸ್ ಕೊಡಿ. ಒಂದು ಏಳು ಇಪ್ಪತ್ತೆರಡರಿಂದ ನಿಮ್ಮದು ಹೊಸ ವೇತನ ಆಯೋಗ ಜಾರಿ ಅಂತ ಅಂದಮೇಲೆ ಅಂಡರ್ಸ್ಟುಡ್ ಅದು ಏನು, ನೀವು ನಮಗೆ ಕೊಡಬೇಕಾದಂಥ ಎಲ್ಲ ಉಪದಾನ ಇತ್ಯಾದಿ ನಮಗೆ ಕೊಡಬೇಕಾದ ಸೌಲಭ್ಯಗಳನ್ನು ಕೊಡಿ ಅಂತ. ನಾವು ಹಳೇದನ್ನು ಯಾವುದನ್ನು ಬೇರೆದು ಕೇಳ್ತಿಲ್ಲ. ಆದರೆ ಅವ್ರು ಕೊಡ್ತಿರೋದು ಒಂದು ಎಂಟು ಇಪ್ಪತ್ನಾಲ್ಕರಿಂದ ಅಂದರೆ ಒಂದು ಎಂಟು ಇಪ್ಪತ್ನಾಲ್ಕರಿಂದ ಯಾರೆಲ್ಲ ರಿಟೈರ್ಡ್ ಆಗ್ತಾರೆ ಅವರಿಗಿದೆ, ಜೊತೆಗೆ ವರ್ಕಿಂಗ್ ಎಂಪ್ಲಾಯೀಸಿಗಿದೆ. ನಾವು ಈ ಎರಡು ವರ್ಷದಲ್ಲಿ ರಿಟೈರ್ಡ್ ಆಗಿದ್ದೀವಲ್ಲ, ನಾವು ಮಾಡಿರೋ ಅಪರಾಧ ಆದರೂ ಏನು? ಈಗ ಒಂದು ಏಳು ಇಪ್ಪತ್ತೆರಡು ಅಂತ ನಿಮ್ಮ ಆದೇಶವೇ ಹೇಳ್ತಾ ಇದೆ, ಒಂದು ಏಳು ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ಜಗಜ್ಜಾಹೀರ ಮಾಡಾಗಿದೆ ಅಂದಮೇಲೆ ಆ ಬೆನಿಫಿಟ್ಸ್ನ ರಿಟೈರ್ಮೆಂಟ್ ಆದರೆ ಕೊಡದೆ ಹೋದರೆ, ಈಗ ಅದು ಹೇಳಿದ್ನಲ್ಲ ನಮ್ಮ ಸರ್ ಹೇಳಿದ, ನಾಗಪ್ಪ ಸರ್ ಹೇಳಿದಾಗೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ದಿವಸ ವಿಶ್ವ ಹಿರಿಯ ನಾಗರಿಕರ ದಿನ. ಇಡೀ ಜಗತ್ತೇ ಹಿರಿಯ ನಾಗರಿಕರ ಬಗ್ಗೆ ಒಂದು ಅನುಕಂಪ, ಒಂದು ಸಿಂಪತಿಯನ್ನು, ಗೌರವವನ್ನು ಕೊಡುವಂಥ ಒಂದು ಸಂಪ್ರದಾಯವನ್ನು, ಪರಿಪಾಠವನ್ನು ಹಾಕ್ಕೊಂಡಿದೆ. ಅಂದಮೇಲೆ ನಮಗೆ ನಾವು ಕೇಳ್ತಕ್ಕಂಥದ್ದು ಹೋರಾಟ ಅಲ್ಲ, ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ದಯವಿಟ್ಟು ಕೊಡಿ. ನಮ್ಮ ಈ ವೃದ್ಧಾಪ್ಯ ಕಾಲದಲ್ಲಿ ನಮಗೆ ನೀವು ಕೊಡಬೇಕಾದ ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ನಮಗೆ ನ್ಯಾಯವನ್ನು ಒದಗಿಸಿ ಅಂತ ಕೇಳ್ತಾ ಇದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನಮಗೆ ಆರನೇ ವೇ ವೇತನ ಆಯೋಗವನ್ನು ಕೂಡ ಅನುಷ್ಠಾನ ಮಾಡಿದಂಥವ್ರು, ಇದನ್ನು ಕೂಡ ಅವರೇ ಮಾಡಿದ್ದಾರೆ. ಹಾಗಾಗಿ ನಮ್ಮ ಈ ಒಂದು ಅಲ್ಪ ಸಂಖ್ಯೆಯಲ್ಲಿದ್ದೀವಿ ನಾವು, ಅದೇನು ದೊಡ್ಡದಲ್ಲ. ಈಗಾಗಲೇ ನಮಗೆ ಹೆಚ್ಚು ಕಡಿಮೆ sixty to sixty five percent ಕೊಟ್ಟ ಹೋಗಿದೆ ಉಪದಾನ. ಈಗ ಡಿಫ್ರೆನ್ಸ್ ಇರೋವಂಥದ್ದು ಒಂದು thirty five to ಪಾರ್ಸಿ forty percent ಅಷ್ಟೇ ಕೊಡುವಂಥದ್ದಿದೆ. ಅದರಲ್ಲೂ ಭಾಳಷ್ಟು ಜನ ನಾವು ಟೀಚರ್ಸೇ ಇದ್ದೀವಿ. ಟೀಚರ್ಸು ಇಟ್ಕೊಂಡಿರ್ತಕ್ಕಂಥ ಲೀವ್ ಎನ್ಕ್ಯಾಶ್ಮೆಂಟ್ ಕಡಿಮೆ ಇರುತ್ತೆ. ಇನ್ನು ಉಳಿದಂತೆ ಈ ಒಂದು ವೇತನ ಆಯೋಗದ ಅನುಷ್ಠಾನದಲ್ಲಿ ಬೇಸರ ಏನಾಗುತ್ತೆ ಅಂದರೆ, ಜಗತ್ತೇ ಕಂಡೆರೆದಂತಹ ಕೋವಿಡ್ ಟೈಮನ್ನು ಈ ನಾವೇನು ರಿಟೈರ್ಡ್ ಆಗಿದ್ದೀವಲ್ಲ, ಈ ಎಲ್ಲ ನೌಕರರು ಅನುಭವಿಸಿದ್ದೀವಿ. ಎಲ್ಲರೂ ಮನೆಗಳಲ್ಲಿ ಸುರಕ್ಷಿತವಾಗಿದ್ದರೆ ಶಿಕ್ಷಕರು, ಆರೋಗ್ಯ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಅಹರ್ನಿಶ ಕೆಲಸ ಮಾಡಿದ್ದೀವಿ. ಅದನ್ನೆಲ್ಲ ಮರೆತು ಸರ್ಕಾರ ನಮ್ಮನ್ನು ಕಡೆಗಣಿಸಿರೋದು ತುಂಬ ಬೇಸರದ ಸಂಗತಿ. ಹಾಗಾಗಿ ತಮ್ಮೆಲ್ಲರಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ, ತಾವುಗಳು ಈ ಮಾಧ್ಯಮದಲ್ಲಿ ನಮ್ಮ ಈ ಒಂದು ಆಗಿರ್ತಕ್ಕಂಥ ಅನ್ಯಾಯವನ್ನು ಸಮಾಜಕ್ಕೆ ತಿಳಿಯಪಡಿಸೋದ್ರ ಮೂಲಕ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನಮ್ಮೆಲ್ಲ ಸಂಘಟಕರ ಪರವಾಗಿ ಕೇಳ್ಕೊಳ್ತೀವಿ. ವಂದನೆಗಳು.